ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ First View Kannada. ನಾನು ಸೌಮ್ಯ ಹಾಸನ್. ಅಂತೂ ಇಂತೂ RCB cup ಗೆಲ್ತು. ಕೋಟ್ಯಾಂತರ ಅಭಿಮಾನಿಗಳ ಕನಸು ನನಸಾಗಿದೆ. 18 ವರ್ಷಗಳಿಂದ ಕನಸು ಕಾಣ್ತಾ ಇದ್ದಂತಹ ಕಪ್ ಇವತ್ತು ನಮ್ದಾಗಿದೆ. RCB cup ಗೆದ್ದಿದೆ. ಇದ್ರ ಬಗ್ಗೆ RCB ಅಭಿಮಾನಿಗಳು, ಕ್ರಿಕೆಟ್ ಅಭಿಮಾನಿಗಳು ಏನ್ ಹೇಳ್ತಾರೆ ಬನ್ನಿ ನೋಡೋಣ. 18 ವರ್ಷಗಳಿಂದ ಕಾಯ್ತಾ ಇದ್ರು, ಇವತ್ತು
18 ವರ್ಷಗಳಿಂದ 18 ವರ್ಷನೇ ವಿರಾಟ್ ಕೊಹ್ಲಿ, ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಮ್ಯಾಮ್, 18 ವರ್ಷದಿಂದ ಕಾಯ್ತಿದ್ದು ಮ್ಯಾಮ್, ಎದೆಯಲ್ಲಿ ಕಿಚ್ಚಿಟ್ಕೊಂಡು ಕಾಯ್ತಿದ್ದು ಇವತ್ತು ತೋರಿಸಿದ್ದಾರೆ. ನಮ್ಮ RCB team ತೋರಿಸಿದ್ದಾರೆ, ಅವ್ರು ಏನು ಏನು ಅಂತ ತೋರಿಸಿದ್ದಾರೆ. ಗೆದ್ದು ಮ್ಯಾಮ್, ಖುಷಿ ಆಯ್ತು ಮ್ಯಾಮ್, ತುಂಬಾ ಖುಷಿ ಆಯ್ತು.
ಸೆಲೆಬ್ರೇಷನ್ ಫುಲ್ ಜೋರಾ?
ಮ್ಯಾಮ್, ಫುಲ್ಲು ಫುಲ್ಲು ಜೋಶು ನೋಡಿ ಅಲ್ಲಿ.
RCB ತುಂಬಾ ಖುಷಿ ಆಗ್ತಿದೆ. ನಮ್ದೇ ಕಪ್ಪು.
ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಈ ಸಲ ಕಪ್ ನಮ್ದು. ನಂಗೂ ಅಷ್ಟೇ ತುಂಬಾ ಖುಷಿ ಆಗ್ತಿದೆ ಈ ಸಲ RCB.
It's dynamic cricket team, very good. Lucky, lucky, ತುಂಬಾ lucky.
Come on! Yes! Yes, we did it! We did it! Yes!
Fans ಅಂದ್ರೆ RCB, RCB ಅಂದ್ರೆ ಫ್ಯಾನ್ಸ್, ಓಕೆನಾ? ಇದಕ್ಕಿಂತ ಯಾರಾದ್ರೂ ವರ್ಲ್ಡ್ ಕ್ರಿಕೆಟ್ ಅಲ್ಲಿ ಫ್ಯಾನ್ಸ್ ಅಂತ ಏನಾದ್ರೂ ಇದ್ರೆ RCB, RCB, RCB.
ಈ ಸಲ ಕಪ್ಪು ನಮ್ದೇ.
ನಾನು ಚಿಕ್ಕ ವಯಸ್ಸಿಂದ ಬೆಳೆದಿರುವೆ, ಅಣ್ಣನ ಬೇಡ, ಚಿಕ್ಕ ವಯಸ್ಸಿಂದ ಬೆಳೆದಿರುವೆ, ಅಣ್ಣನ ಬೇಡ, ಈ ಸಲ ಕಪ್. ಆದ್ರೂ ಸರ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. 3 ಸಲ ಫೈನಲ್ ಬಂದ್ರು, ಸೋತೋದ್ರು. ಆದ್ರೆ ಈ ಸಲ ಕಪ್ ನಮ್ದೇ.
ಈ ಸಲನೂ ಕಪ್ ನಮ್ದೆ, ನೆಕ್ಸ್ಟ್ ಸಲನೂ ಕಪ್ ನಮ್ದೆ, ಅಷ್ಟೇ.
ಈ ಸಲ ಕಪ್ ನಮ್ದೇ. ಜೈ RCB, ಜೈ. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದೇ.
ಪ್ರತಿ ವರ್ಷನೂ ನಾವು ಪ್ರತಿ ವರ್ಷನೂ ಗೆಲ್ಬೇಕಂತಾನೆ
ನಾವು ಉತ್ತರ ಕರ್ನಾಟಕದವರು, ಈ ಸಲ ಕಪ್ ನಮ್ದೇ. ನಮ್ ತಲಾ for out of the season, ಈ ಸಲ ಕಪ್ ನಮ್ದೇ. RCB, RCB, RCB.
Madam, ತುಂಬಾ ಖುಷಿ ಅನಿಸ್ತೈತೆ ನಮ್ಮ ದೇಶದ ಜನಕ್ಕೆ ಮೇಡಮ್, ಕರ್ನಾಟಕ ಜನತೆಗೆಲ್ಲ, ದೇಶದ ಜನಕ್ಕೂ ತುಂಬಾ ಖುಷಿ ಅನಿಸ್ತೈತೆ. ಇವತ್ತು ಫುಲ್ ಎಂಜಾಯ್ ಮಾಡಿದೀವಿ ನಾವು. ಇಷ್ಟು ವರ್ಷ ನಾವು ಕನಸು ಕಂಡಿದ್ದೀವಿ, ಈ ನನಸಾಯ್ತು ನಮಗೆ ನಿಜವಾಗ್ಲೂ. ಇಡೀ ನಮಗೆಲ್ಲ ಇಡೀ ದೇಶದಲ್ಲಿ ನಮ್ಗೆ ಇವತ್ತೆಲ್ಲ ಎಲ್ಲ ದೇವರಿಗೆ ಪೂಜೆ ಮಾಡಿದ್ವಿ, ಮಾಡಿದಕ್ಕೂ ಸಾರ್ಥಕ ಆಯ್ತು ನಮ್ದು. ಇವತ್ತು ಫುಲ್ ಜೂಮ್ ಆಗ್ತಾ ಇದೆ ಇಡೀ ಬೆಂಗಳೂರೇ, ಬೆಂಗಳೂರು ಯಾಕೆ ಮೇಡಮ್, ಇಡೀ ದೇಶನೇ ಫುಲ್ ಎಂಜಾಯ್ ಮಾಡ್ತಾ ಇದೆ ಇವತ್ತು. ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವರು ನಂಬರ್ 1 ಲಿಸ್ಟಲ್ಲಿ ಇದ್ದಾರೆ ಇವತ್ತು. ಸಾಕು ಮೇಡಮ್, ಇವತ್ತು ಖುಷಿಯಾಗಿದೆ, ಸಂತೋಷವಾಯಿತು. ಒಂದು ಕಪ್ಪು 18 ವರ್ಷಕ್ಕೆ ಒಂದು ಕಪ್ ಗೆದ್ದಿದ್ದೀವಿ ಅಂದಮೇಲೆ ತುಂಬ ಖುಷಿ ಖುಷಿ ಮೇಡಮ್, ಎಂಜಾಯ್ ಮೇಡಮ್. ಬಡ ಜನತೆಗೆ, ಕರ್ನಾಟಕದ ಬಡ ಜನತೆಗೆ ಡೇಟ್ ಮಾಡ್ತಾ ಇದೀವಿ ಮೇಡಮ್.
ಮೇಡಮ್ ತುಂಬಾ ಎಂಟರ್ಟೈನ್ ಮೇಡಮ್, ತುಂಬಾ ಎಂಟರ್ಟೈನ್ ಕೊಡ್ತಾರ, ಫುಲ್ ಖುಷಿ ಮೇಡಮ್. ಹೆಂಗ್ ಮನೆಗಳಿಗೆ ನಮ್ಮ ನಾಯಕ ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ.
ಈ ಸಲ ಕಪ್ ನಮ್ದೇ.